ಒಂದ್ ಸ್ವಲ್ಪ ಡಿಸೈಡ್ ಮಾಡಿದ್ರಿ ಅಂತಂದ್ರೆ ನೀವು ಎಲ್ಲರೂ ಅತ್ಯಂತ ಉನ್ನತವಾದಂಥ ಸಾಧನೆ ಮಾಡ್ತೀರಾ. ನಿಮ್ಮ ಸಾಧನೆ ಕೇವಲ ನಿಮ್ದಾಗಂಗಿಲ್ಲ, ನಿಮ್ಮ ಇಡೀ ಫ್ಯಾಮಿಲಿಯ ಸಾಧನೆ ಆಗುತ್ತೆ. ನಮ್ಮ ಇಡೀ ಯಾದಗಿರಿ ಫ್ಯಾಮಿಲಿಯ ಸಾಧನೆ ನನ್ನ ತಾಲೂಕಿನ, ನನ್ನ ಜಿಲ್ಲೆಯ ಸಾಧನೆ ಆಗುತ್ತೆ. ಯಾದಗಿರಿ ಟಾಪ್ ಒನ್ಗೆ ಹೋಗಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾದಗಿರಿ ಟಾಪ್ ಒನ್ ಹೋಗಕ್ಕೆ ನೋಡಿ, ನೀವೆಲ್ಲರೂ ಅದ್ರ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡಬೇಕು. ನಿಮ್ಮಲ್ಲಿ ಆ ಬೆಂಕಿಯನ್ನ ಬೆಳೆಸ್ಕೊಳ್ಳಿ. ನಾನು ಏನೋ ಒಂದು ಸಾಧನೆ ಮಾಡ್ತೀನಿ, ನಾನು ಹುಟ್ಟಿದ್ದೀನಿ ಹಿಂಗೆ ಸಾಯಕ್ಕೆಲ್ಲ. ಪ್ರತಿ ಸೆಕೆಂಡಿಗೆ ಎರಡು ಜನ ಸಾಯ್ತಾರೆ ಭೂಮಿ ಮೇಲೆ, ಪ್ರತಿ ಸೆಕೆಂಡ್ಗೆ ಎರಡು ಜನ ಸಾಯ್ತಾರೆ. ನೀವು ಮನೆಗೆ ಹೋಗಿ, ನಿಮ್ಮ ನಿಮ್ಮ ಶಾಲೆಗೆ ಹೋಗಿ, ಶಾಲೆಯಲ್ಲಿ ಮೇಲೆ ಹಾಕಿರುವಂಥ ಫೋಟೋಗಳನ್ನ ಗಮನಿಸಿ. ಅವ್ರು ಎಲ್ಲರೂ ನಮ್ಗೆ ಯಾರಿಗೂ ಸಂಬಂಧಪಟ್ಟಿಲ್ಲ. ನಿಮ್ಗೆ ಯಾರಿಗಾದ್ರೂ ಒಬ್ರು ಕೇಳ್ತೀನಿ, ನಿಮ್ಮ ತಾತನ ಹೆಸರು ಯಾರಿಗಾದ್ರೂ ಗೊತ್ತಾ? ಒಬ್ರು ಕೈ ಎತ್ತಿರಿ. ನಿಮ್ಮ ತಾತಂದು, ಹಾ, ಯಾರಾದ್ರೂ ಒಬ್ರು ಯಾರಾದ್ರೂ ಕೈ ಎತ್ತಿದ್ರೆ ಕಾಣಿಸ್ತಾ ಇಲ್ಲ ಸರ್. ಹೇಳ ಹೇಳ ಬಂಗಾರ, ನಿಮ್ಮ ತಾತನ ಹೆಸರು ಹೇಳಿರಿ. ಏನ್ ಪರವಾಗಿಲ್ಲ, ಸ್ವಲ್ಪ ಕಾನ್ವರ್ಸೇಷನ್ ಇರಲಿ, ಲೈಟ್ ಬರುತ್ತೆ ನನಗೆ. ಸರಿ, ಹಾ, ವೆರಿ ಗುಡ್. ಅವ್ರ ತಾತನ ಹೆಸರು ಗೊತ್ತಾ? ತಾತನ ತಾತನ ಹೆಸರು ಇರ್ಲಿ ಇರ್ಲಿ, ಮಾತಾಡಬೇಡಿ ಮಾತಾಡಬೇಡಿ, ಕೇಳಿರಿ ಕೇಳಿರಿ, ಸೈಲೆಂಟ್. ಮಾತಾಡ್ ನೀವು ಮಾತಾಡಿದ್ರೆ ನಾನು ಏನ್ ಹೇಳ್ಬೇಕಂತ ಇದ್ರೆ ನಿಮ್ಗೆ ಮುಟ್ಟಂಗಿಲ್ಲ. ತಂಗಿದಾರೆ, ಆ ತಾತನ ತಾತನ ತಂದೆ ಹೆಸರು ಯಾರಿಗಾದ್ರು ಗೊತ್ತಾ? ನಮ್ಗೆ ಯಾರು, ನನಗೂ ಗೊತ್ತಿಲ್ಲ. ಗೊತ್ತಿದ್ಯಾ? ಇಲ್ಲ. ಸರಿ ನೋಡಿ, ನಮ್ಮ ನಮ್ಮ ಮನೆಯಲ್ಲಿರುವಂತ ನಮ್ಮ ಅಪ್ಪ, ನಮ್ಮ ತಾತ, ಅವ್ರ ತಾತ, ಅವ್ರ ತಾತನ ಹೆಸರೇ ನಮ್ಗೆ ಗೊತ್ತಿಲ್ಲ. ನಿಮ್ಗೆಲ್ಲರಿಗೂ ಬಸವಣ್ಣ ಗೊತ್ತಾ? ಹಾ, very good. Buddha, very good.
ಗೊತ್ತ್ರಿ.
Swami Vivekanandaji.
ಗೊತ್ತ್ರಿ.
Basavanna ಒಂಬೈನೂರು ವರ್ಷದ ಹಿಂದೆ ಬದುಕಿದ್ದು. ನಮ್ಮ ತಾತನ ತಾತ ಅಷ್ಟು ವರ್ಷ ಅಂತೂ ಇರ್ಲಿಲ್ಲ, ಒಂಬೈನೂರು ವರ್ಷ ಹಿಂದೆ ಬದುಕಿರುವಂತ ಹೆಸರು ಗೊತ್ತಿದೆ. ಎರಡ್ ಸಾವಿರದ ಆರ್ನೂರು ವರ್ಷಗಳ ಹಿಂದೆ ಬುದ್ಧ ಬದುಕಿದ್ದ, ನಮ್ಗೆಲ್ಲರಿಗೂ ಗೊತ್ತಿದ್ದಾರೆ, ಹೌದಲ್ರಿ? ಇವ್ರು ಯಾಕೆ ಮರ್ತೋಗಿದಾರೆ, ಇವ್ರು ಯಾಕೆ ನೆನಪಿದ್ದಾರೆ? ಇದು ಒಂದು ನಿಮ್ಗೆ ಅರ್ಥ ಆಗ್ಬೇಕು. ಈ ಭೂಮಿ ಮೇಲೆ ನೀವೇನಾದ್ರೂ ಸಾಧನೆ ಮಾಡಿದ್ರೆ ಈ ಜಗತ್ತು ನಿಮ್ಮನ್ನ ನೆನ್ಪಿಟ್ಕೊಳ್ಳುತ್ತೆ. ಇಲ್ಲ ನೀವು ಸತ್ತು ಮರ್ದಿನ ನಮ್ಮೆಲ್ಲರನ್ನ ಮರ್ತು ಬಿಡುತ್ತೆ. ನಾವು ಸತ್ ಮಾಡಿದ್ರೆ ನಾವು ಹುಟ್ಟಿದೇವು ಕೇಳಂಗಿಲ್ಲ, ಸತ್ರು ಕೇಳಂಗಿಲ್ಲ. ನಿಮ್ಮ result six twenty five six twenty five ತೆಗೀರಿ, ಯಾದಗಿರಿ ಡಿಸ್ಟಿಕ್ ಆಫೀಸಲ್ಲಿ ನಿಮ್ಮ ಹೆಸರನ್ನ ಬರೆದಿಟ್ಟಿರ್ತಾರೆ. ಕನಸು ಹೆಂಗ್ ಕಾಣ್ರಿ ಅಂತಂದ್ರೆ ಅತ್ಯಂತ ಭಯಂಕರವಾದಂತ ಎತ್ತರ ಕನಸು ಕಾಣ್ರಿ. ಸಿಕ್ಸ್ ಟ್ವೆಂಟಿ ಫೈವ್ಗೆ ಸಿಕ್ಸ್ ಟ್ವೆಂಟಿ ಫೈವ್ ಕೆಳಗೆ ಕನಸೇ ಕಾಣಬೇಡ್ರಿ. ಸರ್, ಅದನ್ನ ಹೆಂಗ್ ಸಾಧನೆ ಮಾಡೋದು? ಪ್ರತಿದಿನವನ್ನ ನಾನು ಅದೊಂದು ಎರಡು ಹೇಳ್ತೀನಿ, ಜಾಸ್ತಿ ದಗಸ್ತದ ಬಿಡಮಂದ್ರೆ ಬಿಟ್ಬಿಡ್ತೀನಿ. ಪ್ರತಿ ದಿನದಲ್ಲಿ ಇಪ್ಪತ್ನಾಲ್ಕು ಗಂಟೆ ಇರ್ತದೆ, ಕರೆಕ್ಟಾ? ಎಲ್ರಿಗೂ ಇಪ್ಪತ್ನಾಲ್ಕು ಗಂಟೆ ಇದೆ. ನಾವು ಪ್ರತಿದಿನ ಎಂಟು ತಾಸು ಮಲ್ಕೊಳ್ತೀವಿ ಅಂದ್ರೆ ನಮ್ಮ ಜೀವನದ ಒನ್ ಥರ್ಡ್ ಭಾಗ ನಾವು ಭೂಮಿ ಮೇಲೆ ಇದ್ದು ಇಲ್ದಂಗೆ ಇರ್ತೀವಿ, ನೆನ್ಪಿಟ್ಕೊಂಡಿರಿ. ನೀವು ಎಪ್ಪತ್ತು ವರ್ಷ ಬದುಕ್ತೀರಂತಂದ್ರೆ ಇಪ್ಪತ್ತೊಂದು ಇಪ್ಪತ್ತೆರಡು ವರ್ಷ ನಿಮ್ಮ ಜೀವನದಲ್ಲಿ ಇರಂಗಿಲ್ಲ, ಮಲ್ಕೊಂಡೇ ಹೋಗಿರುತ್ತೆ. ನಾವು ಎಪ್ಪತ್ತು ವರ್ಷ ಬದುಕ್ತೀವಿ ಅಂದ್ರೆ ನಮಗಿರುವಂತ ಒಂದು ಐವತ್ತು ವರ್ಷ ಮಾತ್ರ ನಮ್ಮೆಲ್ಲರಿಗೂ.
ಇದರಲ್ಲೇ ಸಾಧನೆ ಮಾಡ್ಬೇಕೀಗ. ಟ್ವೆಂಟಿ ಫೋರ್ ಅವರ್ಸ್ ಅನ್ನ ಡಿವೈಡ್ ಮಾಡಿರಿ, ಪೂರ್ತಿ ಡಿವೈಡ್ ಮಾಡಿ. ಒಂದು ತಾಸಿಗೆ ಬೆಳಗ್ಗೆ ಐದು ಗಂಟೆಯಿಂದ ಆರು ಗಂಟೆ ತನಕ ಏನ್ ಮಾಡ್ತಾ ಇದೆ ಅಂತ ಬರೀರಿ ಒಂದು ಲೈನಲ್ಲಿ. ನೆಕ್ಸ್ಟ್ ಐದರಿಂದ ಆರ್ ಐದರಿಂದ ಆರು ಗಂಟೆ ತನಕ, ಆರರಿಂದ ಏಳು ತನಕ ಕೆಳ ಬರೀರಿ. ಬೆಳಗ್ಗೆ ಎದ್ದಾಗ ಆರು ಗಂಟೆಯಿಂದ ಏಳು ಗಂಟೆ ತನಕ ಇವ್ ನಾಳೆಗೆ ಮಾಡಿ ನೋಡ್ರಿ ಇದು ನೀವು. ನಾ ಏನ್ ಮಾಡಿದೆ, ಖಾಲಿ ಕುಂತಂದ್ರೆ ಖಾಲಿ ಕುಂತಾನೆ ಬರೀ, ಏನ್ ಪರವಾಗಿಲ್ಲ. ಮೊಬೈಲ್ ನೋಡ್ದ ಮೊಬೈಲೇ ನೋಡ್ದಂತ ಬರೀ, ಏನು ಪರವಾಗಿಲ್ಲ. ಆಮೇಲೆ ಏಳು ಗಂಟೆಯಿಂದ ಎಂಟು ಗಂಟೆ ತನಕ ಏನ್ ಮಾಡಿದೆ ಅದನ್ನ ಬರೀ, ಒಂದೇ ಲೈನಲ್ಲಿ ಬರೀ, ಜಾಸ್ತಿ ಬೇಡ. ನೆಕ್ಸ್ಟ್ ಎಂಟು ಗಂಟೆಯಿಂದ ಒಂಬತ್ತು ಗಂಟೆ ತನಕ, ಒಂಬತ್ತು ಗಂಟೆಯಿಂದ ಸ್ಕೂಲಿಗೆ ಹೋಗ್ತೀರಾ, ಹೌದಲ್ವಾ? ಎಲ್ಲ ಎಸ್ ಎಸ್ ಎಲ್ ಸಿ ಓದೋ ಮ್ಯಾಕ್ಸಿಮಮ್ ಇದ್ದೀರಾ. ಒಂಬತ್ತು ಗಂಟೆಯಿಂದ ತಯಾರಾಗ್ತೀರಾ, ತಯಾರಾಗಕ್ಕೆ ಒಂದು ತಾಸು ಬರೀರಿ. ಹತ್ತು ಗಂಟೆಯಿಂದ ನಾಲ್ಕು ಗಂಟೆ ತನಕ ಸ್ಕೂಲಲ್ಲಿ ಇರ್ತೀರಾ. ಹತ್ತು ಗಂಟೆಯಿಂದ ನಾಲ್ಕು ಗಂಟೆ ಅಂತ ಬರೀರಿ, ಶಾಲೆ ಅಂತ ಬರ್ಕೊಡ್ರಿ. ನೆಕ್ಸ್ಟ್ ನಾಲ್ಕು ಗಂಟೆಯಿಂದ ಐದು ಗಂಟೆ ತನಕ ಏನ್ ಮಾಡ್ತೀರಾ ಅಂತ ಬರೀರಿ ಒಂದೇ ಲೈನಲ್ಲಿ. ನೆಕ್ಸ್ಟ್ ಐದು ಗಂಟೆಯಿಂದ ಆರು ಗಂಟೆ ತನಕ ಏನ್ ಮಾಡ್ತೀರಾ, ಆರು ಗಂಟೆಯಿಂದ ಏಳು ಗಂಟೆ ತನಕ, ಇದನ್ನ ಪೂರ್ತಿ ಡಿವೈಡ್ ಮಾಡಿ. ನೀವು ಎಲ್ಲರೂ ಇಲ್ಲಿ ಬಂದಿದ್ದಕ್ಕೂ, ಇಷ್ಟು ಜನ ನಿಮ್ಮನ್ನ ಕರೆದು ಇಲ್ಲಿ ಕೂಡ್ಸಿದ್ದಕ್ಕೂ ಇದನ್ನ ಎಲ್ಲರೂ ಮಾಡ್ಬೇಕು. ನನ್ನ ಕಡೆಯಿಂದ ನಿಮ್ಗೆ ಒಂದ್ ರೀತಿ ಟಾಸ್ಕ್ ಇದ್ದಂಗೆ, ಆಮೇಲೆ ಹಂಬಲ್ ರಿಕ್ವೆಸ್ಟ್ ಇದ್ದಂಗೆ, ಪ್ರತಿಯೊಬ್ರು ಇದನ್ನ ಮಾಡಿ. ಲಾಸ್ಟ್ ಮಾಡ್ತಿರ್ತಾನೆ? ಹಾ ಸರಿ, ನೀವು ಎಲ್ಲರೂ ಇದನ್ನ ಮಾಡಿರಿ. ಮಾಡಿದ್ಮೇಲೆ ಅದನ್ನ ಕೈಯಾಗ ತಗೊಳ್ಳಿ ಪೂರ್ತಿ ನೀವು ಮಲ್ಕೊಳ್ಳೋ ತನಕ. ಲಾಸ್ಟಲ್ಲಿ ಗುಡ್ ನೈಟ್ ಬರ್ರಿ. ಎಷ್ಟಕ್ಕೆ ಮಲ್ಕೋತ್ರ, ಹತ್ತಕ್ಕೆ ಮಲ್ಕೋತ್ರ, ಹನ್ನೊಂದಕ್ಕೆ ಮಲ್ಕೋತ್ರ, ಎಲ್ಲ ಬರೀರಿ. ಬರ್ದ್ಮೇಲೆ ನೀವು ನೋಡಿರಿ, ನಿಮ್ಗೆ ನೀವು ಎಲ್ಲೆಲ್ಲಿ ವೇಸ್ಟ್ ಟೈಮ್ಗಳು ಹೋಗ್ತಾ ಇದೆ ಅಂತ ನಿಮ್ಗೆ ಮೊದಲು ಗೊತ್ತಾಗುತ್ತೆ. ಪ್ರಾಮಾಣಿಕವಾಗಿ ಬರೀರಿ. ಎಲ್ಲಿ ಓದತ್ತಿಲ್ಲ ಅಂದ್ರೆ ಓದತ್ತಿಲ್ಲ ಅಂತ ಬರೀರಿ, ಖಾಲಿ ಕುಂತೀನಿ ಅಂದ್ರೆ ಖಾಲಿ ಕುಂತೀನಿ ಅಂತ ಬರೀರಿ, ದೋಸ್ತರ ಸಂಗಟ ಹೋಗಿನಿ ಅಂದ್ರೆ ದೋಸ್ತರ ಸಂಗಟ ಬರೀರಿ, ಮೊಬೈಲ್ ನೋಡ್ತೀನಿ ಅಂದ್ರೆ ಮೊಬೈಲ್ ಅಂತಾನೆ ಬರೀರಿ. ನಮ್ಮ ಸಾಧನೆಗೆ ಬೇರೆ ಯಾರು ನಮ್ಗೆ ಅಡೆತಡೆ ಇಲ್ಲ, ನಮ್ಮ ಸಾಧನೆಗೆ ಅಡೆತಡೆ ಇರೋರೆ ನಾವು. ಜಿಂದಗಿ ಭರ್ ಯಹಿ ಗಲ್ತಿ ಕರ್ತಾ ರಹಾ ಗಾಲಿಬ್, ಜಿಂದಗಿ ಭರ್ ಯಹಿ ಗಲ್ತಿ ಕರ್ತಾ ರಹಾ ಗಾಲಿಬ್, ಧೂಲ್ ತೋ ಚೆಹರೆ ಪೇ ಥಾ, ಮೈ ರೋಜ್ ಆಯಿನಾ ಸಾಫ್ ಕರ್ತಾ ರಹಾ ಗಾಲಿಬ್. ಕರೆಕ್ಟ್ ಅಲ್ರಿ ಸರ್? ನಮ್ ಟೀಚರ್ ಚಂದಿಲ್ರಿ, ಸಾಲಿಗೆ ಚಂದಿಲ್ರಿ, ಅಪ್ಪ ಬೇಡ ಅಂದ್ರಿ, ಅವು ಬೇಡ ಅಂದಳ್ರಿ, ಮೊಬೈಲ್ ಬಂತ್ರಿ, ಅದು ಬಂತ್ರಿ, ಇದು ಬೇಡ ಅಂತ್ರಿ. ನಮ್ಮ ಒಳಗೆ ಏನ್ ಸಮಸ್ಯೆ? ಬಂಗಾರಗಳ ನೀವು ಮಾತಾಡ್ರಿ, ಇನ್ನ ಮಕ್ಕಳು ಹೇಳಿದ್ದೀನಿ.
ಹೇಳ್ರಿ ಸರ್.
ನೀವು ಮಾತಾಡಿದ್ರಿ ಅಂತಂದ್ರೆ ನಾನು ಅರ್ಧಕ್ಕೆ ಬಿಡ್ಬೇಕಾಗತ್ತೆ. ಕೇಳುವಂತ ವಿಷಯಗಳು ನಿಮ್ಗೆ ಕೇಳಕ್ಕಾಗಿಲ್ಲ. ನಾನು ಅವಾಗ್ಲೇ ಹೇಳಿದೀನಿ, ಐನೂರಕ್ಕಿಂತ ಹೆಚ್ಚು ಭಾಷಣಗಳನ್ನು ಮಾಡಿದೀನಿ. ನನ್ನ ಮಾತುಗಳನ್ನ ನೀವು ಮಿಸ್ ಮಾಡ್ಕೋಬೇಡಿ, ಇರುವಾಗ ತಗೊಳ್ತಾ ಇರ್ಬೇಕಷ್ಟೇ. ಕರೆಕ್ಟಾ? ಎಷ್ಟು ಕರೆಕ್ಟ್ ಆಗಿದೆ ನೋಡಿ. ನಮ್ಮ ಜೀವನದಾದ್ಯಂತ ಇರುವಂತ ಸಮಸ್ಯೆಗಳಿಗೆ ನಾವು ಯಾವಾಗಲೂ ಹೊರಗಡೆ ತೋರಿಸ್ತೀವಿ. ಟೀಚರ್ ತೋರಿಸ್ತೀವಲ್ರಿ ಸ್ಟೂಡೆಂಟ್ಗಳಿಗೆ. ನಾವು ಸಾಧನೆ ಮಾಡಿಲ್ಲ ಅಂದ್ರೆ ನಮ್ಮ ಟೀಚರ್ ಗಣಿತ ಟೀಚರ್ ಇಲ್ರಿ ಸರ್, ಅದು ಟೀಚರ್ ಇಲ್ರಿ, ಇದು ಟೀಚರ್, ಇವೆಲ್ಲ ಕತೆ ಹೇಳ್ತೀವಿ. ಆದ್ರೆ ಒಂದ್ಸಲ ಆದ್ರೂ ನಾನೇ ಇದಕ್ಕೆ ಕಾರಣ ಅಂತ ಅನ್ಕೊಂಡಿದ್ವಾ? ನೀವು ಅನ್ಕೊಳ್ರಿ ಒಂದ್ಸಲ. ಕಡಿಮೆ ತಗೊಂಡ್ರೆ ಏನು ಪರವಾಗಿಲ್ಲ, ತಲೆ ಕೆಡಿಸ್ಕೊಬೇಡ್ರಿ ಯಾರು. ಸರ್ ಕಡಿಮೆ ಮಾರ್ಕ್ಸ್ ತಗೋ, ಇಡೀ ಭೂಮಿ ಮೇಲೆ ಈ ಜೀವನವನ್ನ ಜಗತ್ತನ್ನ ಬದಲಾಯಿಸಿದಂಥವ್ರು ಕಡಿಮೆ ಮಾರ್ಕ್ಸ್ ತಗೊಂಡವ್ರೆ, ಈ ಹುಲಿ ಸಿಂಹಗಳು. ಹಾ, ಭೂಮಿ ಮೇಲೆ ಏನಾದ್ರೂ ಬದಲಾಯಿಸಿದ್ರಂದ್ರೆ ಅತ್ಯಂತ ಕಡಿಮೆ ಮಾರ್ಕ್ಸ್ ತಗೊಂಡ್ರೆ, ಯಾರು ಜಾಸ್ತಿ ಮಾರ್ಕ್ಸ್ ತಗೊಂಡ್ರಿಲ್ಲ, ಬಹಳ ಕಡಿಮೆ ಕಡಿಮೆ ಮಾರ್ಕ್ಸ್ ತಗೊಂಡ್ರು. ಟೆನ್ಷನ್ ತಗೊಳ್ಬೇಡಿ, ಏನಾದ್ರೂ ಸಾಧನೆ ಮಾಡ್ತೀನಿ ಅಂತ ಮೊದಲು ಸ್ಟಾರ್ಟ್ ಮಾಡಿ. ಈ ಎಲ್ಲ ಆದರ್ಶಗಳನ್ನು ತಗೊಳ್ಳಿ, ಆ ಕಡೆ ಹೆಜ್ಜೆ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅಂದ್ರೆ ನಿಮ್ಮಿಂದ ಸಾಧನೆಗಳಾಗುತ್ತೆ, ನಿಮ್ಮಿಂದ ಸಾಧನೆ ಆಗುತ್ತೆ. ಖುದಿ ಕೋ ಕರ್ ಇತ್ನಾ ಬುಲಂದ್, ಖುದಿ ಕೋ ಕರ್ ಇತ್ನಾ ಬುಲಂದ್ ಕೆ ಖುದಾ ಖುದ್ ನೀಚೆ ಆಕೆ ಪೂಛೆ ತುಮಕೋ ಬೋಲ್ ತೇರಾ ರಜಾ ಕ್ಯಾ ಹೈ.
ಅಪ್ನೆ ಆಪ್ ಕೋ ತಾಕತ್ವರ್ ಬನಾओ. ಬಂಗಾರಗಳೇ, ಅಪ್ನೆ ಆಪ್ ಕೋ ತಾಕತ್ವರ್ ಬನಾओ, ಮೆಂಟಲಿ ಅಂಡ್ ಫಿಸಿಕಲಿ. ನಿಮ್ಮ ದೇಹದಿಂದನೂ ನಿಮ್ಮ ಬುದ್ಧಿಯಿಂದನೂ. ನೀವು ಎಲ್ಲ ಪುಸ್ತಕಗಳನ್ನ ಓದಿ, ಪುಸ್ತಕ ಹೇಳ್ತದೆ, ಪುಸ್ತಕ ಹೇಳ್ತದೆ, ಪುಸ್ತಕದಲ್ಲಿರುವಂತ ಜ್ಞಾನ ಮಸ್ತಕಕ್ಕೆ ಬಂದಾಗ ಮಸ್ತಕವೇ ಒಂದು ಪುಸ್ತಕವಾದೀತು ನೋಡ ಅಂತ ಹೇಳ್ತಾರೆ. ಈ ಪುಸ್ತಕ ಚೆನ್ನಾಗಿ ಓದ್ಬಿಡಿ. ಕನ್ನಡ ಫಸ್ಟಿಂದ ಮುಗಿಸ್ಕೊಂತ ಓದ್ಕೊಂತ ಅವ್ರ ಕತಿ ಓದ್ದಂಗ, ಸಮಾಜ ಫಸ್ಟಿಂದ ಲಾಸ್ಟ್ ಪುಟ ತನಕ, ಫಸ್ಟಿಂದ ಲಾಸ್ಟ್ ಪುಟ ತನಕ ಎಲ್ಲ ಪೇಜ್ಗಳಲ್ಲೂ ಏನ್ ಕೇಳಿದ್ರು ಹೇಳ್ಬೇಕು. ನಾನು ಬಾಬಾ ಸಾಹೇಬ್ರದ ಇನ್ನೊಂದು ಉದಾಹರಣೆ ಕೊಡ್ತೀನಿ. ನಾನು ಮೊನ್ನೆ ಮೊನ್ನೆ ಒಂದು ಸೆಮಿನಾರ್ ಮಾಡ್ತಾ ಇದ್ದೆ. ಬಾಬಾ ಸಾಹೇಬ್ ಪುಸ್ತಕ ನಿಮ್ಗೆ ಏನ್ ಕೊಟ್ಟಿದ್ದಾರೆ, ಬರಹ ಮತ್ತು ಭಾಷಣ. ಆ ಪುಸ್ತಕದಲ್ಲಿ ಹದಿನೇಳನೇ ಪುಸ್ತಕದಲ್ಲಿ ಇಪ್ಪತ್ತೊಂದನೇ ಪುಸ್ತಕದಲ್ಲಿ ಒಂದು ಒಂದು ಆರ್ಟಿಕಲ್ ಬರುತ್ತೆ. ಬಾಬಾ ಸಾಹೇಬ್ರು ಒಂದು ದೊಡ್ಡದಂತ ಲೇಖನ ಬರೀತಾ ಇರ್ತಾರೆ. ಅವರಿಗೆ ಸೋರ್ಸ್ ಅದ್ರ ಆಧಾರ ಸಿಗ್ತಾ ಇರಂಗಿಲ್ಲ. ಅವ್ರ ಲೈಬ್ರರಿ, ಪರ್ಸನಲ್ ಲೈಬ್ರರಿಯಲ್ಲಿ ಐವತ್ತು ಸಾವಿರ ಓದಿರುವಂತ ವ್ಯಕ್ತಿ ಪುಸ್ತಕ ಇದ್ದಿರ್ತಾವ ಮನ್ಯಾಗ. ಪುಸ್ತಕ ಸಲಕ್ಕೆ ಮನೆ ಕಟ್ಟಿದ್ದವ್ರು, ರಾಜಗೃಹ ಅಂತ. ಐವತ್ತು ಸಾವಿರ ಪುಸ್ತಕ ಇದ್ದಿರ್ತಾವ. ಅದ್ರಲ್ಲಿ ಅವರಿಗೆ ದಾಖಲೆ ಸಿಗಂಗಿಲ್ಲ. ಬಿಡ, ಐದು ನಿಮಿಷ ಬಿಟ್ಬಿಡೋಣ. ದಾಖಲೆ ಸಿಗಂಗಿಲ್ಲ. ಅವ್ರು ಏನ್ ಮಾಡ್ತಾರೆ, ಅಮೇರಿಕದ ಒಬ್ಬ ವ್ಯಕ್ತಿಗೆ ಅವ್ರ ಫ್ರೆಂಡಿಗೆ ಫೋನ್ ಹಚ್ತಾರೆ. ಕೊಲಂಬಿಯಾ ವಿಶ್ವವಿದ್ಯಾಲಯದಲ್ಲಿ ಒಳಗಡೆ ಕಳಿಸಿ, ಇಂಥ ಲೈಬ್ರರಿ ಒಳಗಡೆ ಇಂಥ ಏನು ಒಂದು ಒಂದು ಕಾರ್ನರ್ ಒಳಗಡೆ ಇಂಥ ಒಂದು ಕಬರ್ಡ್ ಇದೆ, ಕಬರ್ಡ್ನಲ್ಲಿ ಇಷ್ಟನೇ ರೋ ಅಲ್ಲಿ ಇಂಥ ಒಂದು ಪುಸ್ತಕ ಇದೆ, ಇಂಥ ಬಣ್ಣದ ಪುಟ ಇದೆ, ಅದಕ್ಕೆ ಒಂದು ಹತ್ತನೇ ಪುಟ ಸಂಖ್ಯೆ ತೆಗಿ, ಅದ್ರಲ್ಲಿ ಹಿಂಗ್ ಬರ್ದಿದೆ ಕರೆಕ್ಟ್ ಅದ ಇಲ್ಲ ಅಂತ ನೋಡು ಅಂತ ಹೇಳ್ತಾರೆ. That's a Baba Saheb Ambedkar. ಒಬ್ಬ ವ್ಯಕ್ತಿಯನ್ನ, ಒಬ್ಬ ಅಸ್ಪೃಶ್ಯ ಅನ್ನುವಂಥ ವ್ಯಕ್ತಿಯನ್ನ ಕೆಳಗಿರೋನ್ನ ಈ ಈ ಭಾರತ ದೇಶದಲ್ಲಿ ದೇವರ ಕಾಣಿಸಿದೆಯಲ್ಲ, ಅದು ಅವ್ರ ಶಕ್ತಿ ಅಲ್ಲ, ಶಿಕ್ಷಣದ ಶಕ್ತಿ. ನಿಮ್ ಎಲ್ಲರಿಂದ ಸಾಧ್ಯ ಆಗತ್ತೆ. ಒಬ್ಬ ವ್ಯಕ್ತಿಗೆ ದೇವ್ರು ಮಾಡಿದೆಯಲ್ಲ, ಎಲ್ಲರೂ ಪೂಜೆ ಮಾಡ್ತಿರ್ತಾರೆ. ಭಾರತದಲ್ಲಿ ಅತಿ ಹೆಚ್ಚು ಮೂರ್ತಿ ಇರುವಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರದೇ. ಒಬ್ಬ ವ್ಯಕ್ತಿ ನಿಮ್ ಪುಸ್ತಕನೂ ಕೊಟ್ಟಿದ್ದಾರೆ ನಿಮ್ ಸಾಧಕರಿಗೆ. ಜಾತಿಯಲ್ಲಿ ಯಾರನ್ನು ನೋಡ್ಬೇಡಿ, ಎಲ್ಲರನ್ನ ತೆಗೆದು ದೂರ ಬಿಸಾಕ್. ಜಾತಿ ಅಂದ್ರೆ ಕಾನ್ಪಟ್ಟಿದ್ದಾರೆ ಬಿಡ್ರಿ, ಯಾರೂ ಜಾತಿಗೆ ಸಂಬಂಧಪಟ್ಟಿಲ್ಲ. ಅವ್ರ ಸಾಧನೆಯನ್ನ ತಗೊಳ್ಳಿ, ನೀವು ಹಂಗೆ ಸಾಧನೆಯನ್ನ ಮಾಡಿ. ಆ ಬಹುಶಃ ಜಾಸ್ತಿ ಆಯ್ತು ಹೀಟ್, ನನಗೂ ಜಾಸ್ತಿ ಆಗ್ತದೆ, ನಿಮ್ಗೂ ಜಾಸ್ತಿ ಆಗ್ತದೆ.
ಹೇಳ್ರಿ.
ಊಟದ ಸಮಯ ಇದೆ ನೋಡಿ. ಹಾ, ನನ್ನ ಮಾತನ್ನ ಹೇಳ್ತಾ ಸರ್, ಸರ್ ಕೊನೆ ಮಾತಿನಿಂದ ನಾನು ಮಾತು ಮುಗಿಸ್ತೀನಿ. ಕೊನೆ ಲಾಸ್ಟ್, ವಕ್ತ್ ಬಹುತ್ ಕಮ್ ಹೈ, ಪೂರಾ ಜೋರ್ ಲಗಾ ದೋ.
ಇದು.